ನಮಸ್ಕಾರ ಬಂಧುಗಳೇ, ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ದಿವಂಗತ ಶ್ರೀಮತಿ ನಬುಮಾ ನಬೀಸಾಬ್ ಬಳವಾಟ್ ಅವರ ನೆನಪಿನಲ್ಲಿ ಅನ್ನಪ್ರಸಾದ ಸೇವೆ ಏರ್ಪಡಿಸಿದ ಶ್ರೀ ಜಡ್ಡಂ ಬೀಳಗಿ ಕುಟುಂಬ ಪರಿವಾರ. ಮುದ್ದೇಬಿಹಾಳ್ ನಗರದ ಶ್ರೀ ಜಡ್ಡಂ ಬೀಳಗಿಯವರ ಕುಟುಂಬ ಪರಿವಾರದವರು ಬಾಗಲಕೋಟೆ ಜಿಲ್ಲೆ ilkal ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ ಸುರಕ್ಷಾ ಸೇವಾ ಸಂಸ್ಥೆಗೆ ಆಗಮಿಸಿದ್ದರು. ಕಾರಣವಿಷ್ಟೇ, ಕೆಲವು ದಿನಗಳ ಹಿಂದೆ ದಿವಂಗತ ಶ್ರೀಮತಿ ನಬುಮಾ ನಬೀಸಾಬ್ ಬಳವಾಟ್ ಅವರು ನಿಧನರಾಗಿದ್ದರು. ಬೀಳಗಿ ಕುಟುಂಬ ಪರಿವಾರ ಹಾಗೂ ಆಶ್ರಮವಾಸಿಗಳು ಜೊತೆಗೂಡಿ ದಿವಂಗತ ಶ್ರೀಮತಿ ನಬುಮಾ ನಬೀಸಾಬ್ ಬಳವಾಟ್ ಅವರ ಭಾವಚಿತ್ರಕ್ಕೆ ಈ ಸಂದರ್ಭದಲ್ಲಿ ಪೂಜೆ ಸಲ್ಲಿಸಿದರು. ದಿವಂಗತ ಶ್ರೀಮತಿ ನಬುಮಾ ನಬೀಸಾಬ್ ಬಳವಾಟ್ ಅವರ ನೆನಪಿನ ಪ್ರಯುಕ್ತ ಶ್ರೀ ಜಡ್ಡಂ ಬೀಳಗಿ ಕುಟುಂಬ ಪರಿವಾರದವರು ಆಶ್ರಮವಾಸಿಗಳಿಗೆ ಅನ್ನಪ್ರಸಾದದ ವ್ಯವಸ್ಥೆಯನ್ನು ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಶ್ರೀ ಜಡ್ಡಂ ಬೀಳಗಿ ಕುಟುಂಬ ಪರಿವಾರ ಹಾಗೂ ಆಶ್ರಮವಾಸಿಗಳು ಉಪಸ್ಥಿತರಿದ್ದರು.